ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ,
बोलो कांग्रेस पार्टी की, बोलो सिद्धरामैया की, बोलो सिद्धरामैया की, DK Shivakumar की, बोलो तन्वीर सेठ की,
भारत माता के, कांग्रेस पार्टी के, सेठ के, सिद्धरामैया के,
सिद्धरामैया की, बोलो DK की, बोलो DK की, बोलो तन्वीर सेठ की, बोलो तन्वीर सेठ की, बोलो राहुल गांधी की।
ಪ್ರೀತಿ, ಜನಗಳದ್ದು ಗೌರವ, ಜನಗಳದ್ದು ಆತ್ಮವಿಶ್ವಾಸ ನಾವು ಗೆದ್ದಿದ್ದೀವಿ. ಇದು ಬರೀ ಜಲಕ್ಕಿದು ಒಂದು ಶಾರ್ಟ್ ತೋರಿಸಿರೋದು ಇದು. ನೆಕ್ಸ್ಟ್ MLA ಸೀಟ್ಗಳಿಗೆ ಇದು ಬರಲ್ಲ ಅಂತ ನಾವು ತೋರಿಸ್ತೀವಿ. ಅಲ್ಲಿ ನೋಡ್ರೆ ಪ್ರಿಯಾಂಕಾ ಗಾಂಧಿ ಅವ್ರು ಗೆದ್ದಾಯ್ತು, ಇಲ್ಲಿ ನೋಡ್ರೆ 3 ಸೀಟು ಹ್ಯಾಟ್ರಿಕ್ ಗೆದ್ದಾಗಿದೆ. ಜನಗಳಿದು ಪ್ರೀತಿ ತೋರಿಸ್ಬಿಟ್ರು. ಯಾವತ್ತು ನಾವು ಜಾತಿ ಮತ ನಾವು ಕೇಳಿಲ್ಲ, ಕೆಲಸ ಮಾಡಿದ್ದೀವಿ, ಓಟ್ ಕೊಟ್ಟಿದ್ದಾರೆ. 2000 ರೂಪಾಯಿ ಕೊಟ್ಟಿದ್ದೀವಿ, ಓಟ್ ಕೊಟ್ಟಿದ್ದಾರೆ. ಕರೆಂಟ್ ಬಿಲ್, ಲೈಟ್ ಬಿಲ್ ಎಲ್ಲ ಅದಕ್ಕೆ ನಮಗೆ ಇದು ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶ ಶಾಶ್ವತವಾಗಿ ನಾವು ಮಾಡ್ಕೊ ಹೋಗ್ತೀವಿ.
ಎಲ್ಲ ಗ್ಯಾರಂಟಿಗಳು ಕೈ ಹಿಡಿದಿದೆ ಅಂತ
ಸರ್, ಭಾಳ ಚೆನ್ನಾಗಿ ಕೈ ಹಿಡ್ದಿದೆ. ಅದು ಪ್ರೀತಿಗಳು, ಜನ ಪ್ರೀತಿ ತೋರಿಸ್ಬಿಟ್ಟಿದಲ್ಲ ಸರ್, 3 ಸೀಟ್ ತೋರಿಸಿದೆ. ಇನ್ನು ನಾವು ಏನು ಹೇಳಂಗಿಲ್ಲ.
ಇದು ನಮಗೆ ನರೇಂದ್ರ ಮೋದಿ ಅವರಿಗೆ ಮುಟ್ಟಬೇಕು ಅಂತ ಗೆಲುವು ಇದು. ಯಾಕೆಂದರೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಮನೋ ನೋಯಿಸ್ಬಿಟ್ಟಿದ್ದಾರೆ 3-4 ತಿಂಗಳು. ಸುಮ್ಮನೆ 3-4 ತಿಂಗಳು ಅವ್ರನ್ನ ನೊಂದಿರೋದಕ್ಕೆ ಆ ನೋವಿನ ಫಲವ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಮಗ ಅನುಭವಿಸ್ತಿದ್ದಾನೆ. ಯಾಕೆ ಅಂದರೆ ಸಿದ್ದರಾಮಯ್ಯನವ್ರನ್ನ ಏನೂ ಸೈನ್ ಮಾಡದೆ, ಏನೂ ಇಲ್ಲದೆ 14 ಸೈಟ್ಗೆ ಅಂದ್ಬಿಟ್ಟು ಅವ್ರನ್ನ ಆ ಥರ ನೋವು ಕೊಟ್ಟರಲ್ಲ ನೀವು. ರಾಜಕೀಯ ಮಾಡಿ ಅವ್ರನ್ನ ಕಪ್ಪು ಚುಕ್ಕಿ ಕೊಟ್ಬಿಟ್ಟು ನೀವು ಬೀಳಿಸ್ಬೇಕು, ಅವ್ರನ್ನ ಅಧಿಕಾರದ ಕಿತ್ತೆಸಿಬೇಕು ಅಂತ ಮಾಡಿದ್ರೆ ಈ ರಾಜ್ಯ ಜನತೆ ಸಿದ್ದರಾಮಯ್ಯ ಪರ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಪರ ಇದ್ದಾರೆ ಅಂದ್ಬಿಟ್ಟು ತೋರಿಸಿದ್ದಾರೆ. ಯಾವುದೇ ಇದಕ್ಕಾದ್ರೂ ಸಿದ್ದರಾಮಯ್ಯ ಎದುರಲ್ಲ, ಜಗ್ಗಲ್ಲ, ಬಗ್ಗಲ್ಲ. ಇಡೀ ದೇಶ ಸಿದ್ದರಾಮಯ್ಯ ನೋಡ್ತಾ ಇದೆ, ಇಡೀ ದೇಶ ಕಾಂಗ್ರೆಸ್ ನೋಡ್ತಾ ಇದೆ. ಸರ್ವ ಜನಾಂಗ ಶಾಂತಿಯ ತೋಟ ಕಾಂಗ್ರೆಸ್. ಕರ್ನಾಟಕದ ನಾಯಕ ನಮ್ಮ ಸಿದ್ದರಾಮಯ್ಯನವರು. ನಾಯಕತ್ವ ಎಲ್ಲರೂ ಮೆಚ್ಚಿ ಸರ್ವ ಜನಾಂಗನೂ ಇಷ್ಟಪಟ್ಟಂಥ ನಾಯಕ ಯಾರು ಇದ್ದರೆ ನಮ್ಮ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾದಲ್ಲೇ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಈಗ ನೋಡಿ ಎಲ್ಲರೂ ಅವರು ಒಕ್ಕಲಿಗರು ನಾವು ಕುಮಾರಸ್ವಾಮಿ ಅವರು ಮುಸ್ಲಿಂ ಮತ ಬಾಂಧವರು ನಮ್ಗೆ ಮತ ಬೇಡ ಅವ್ರದ್ದು ಅಂದರು, ಸೋತರು. ಯಾಕೆ ಅವರು ನಮ್ಮ ಜಾತಿ ಗೆದ್ಬಿಡ್ತೀವಿ ಅಂತ ಜಾತಿ ಮತ ನಡೆಯಲ್ಲ ನೋಡಿ. ನಿಮ್ಮ ಜಾತಿ ಕಿಲ್ಲ ಸಿದ್ದರಾಮಯ್ಯವರು ನಿಮ್ಮ ಜಾತಿಯವ್ರನ್ನ ಓಟ್ ಕಿತ್ತಿ ನಮ್ಮ ಪಕ್ಷಕ್ಕೆ ಹೇಳ್ಕೊಂಡ್ ಬಂದಿದ್ದಾರೆ. ಯಾಕೆ ಅಂದರೆ ಸರ್ವ ಜನಾಂಗಕ್ಕೂ ಪ್ರೀತಿ ಪಡೋಂಥ ನಾಯಕ ಸಿದ್ದರಾಮಯ್ಯ ಸಾಹೇಬ್ರೆ ಅಂತ ಅರ್ಥ ಮಾಡ್ಕೋಬೇಕು. ಇದನ್ನು ಯಾವುದೇ ಒಂದು ಜಾತಿಗೆ ಕಿಚ್ಚತ್ಬಿಟ್ಟು ಈ ಕೋಮುವಾದಿ ಜಾತಿವಾದಿ ಏನು ನಡೆಯಲ್ಲ ಅಂತ ತೋರಿಸಿದ್ದಾರೆ ಇವತ್ತು ಕರ್ನಾಟಕ ವೀರ ಕನ್ನಡಿಗರು. ನಾವೆಲ್ಲ ಒಂದೇ. ಸಿದ್ದರಾಮಯ್ಯರು ಕೊಟ್ಟರ ಮಾತು ಸಿದ್ದರಾಮಯ್ಯವರು ನುಡಿದಂತೆ ನಡೆದಂಥ ಏಕೈಕ ನಾಯಕ, ಅವ್ರು ನೆಚ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಎಲ್ಲ ಗ್ಯಾರಂಟಿ ಕೊಟ್ಟಂಥ, ಪಂಚ ಗ್ಯಾರಂಟಿ ಕೊಟ್ಟಂಥ ನಾಯಕ ಸಿದ್ದರಾಮಯ್ಯ, ಎಲ್ಲರೂ ಕೊಂಡೊಯ್ಯಂಥ ಪಕ್ಷ ಕಾಂಗ್ರೆಸ್. ಆದ್ದರಿಂದ ಇದು ಹ್ಯಾಟ್ರಿಕ್ ಹೀರೋ ಇದಾರಲ್ಲ ಇವತ್ತೇನು ನಿಖಿಲ್ ಕುಮಾರಸ್ವಾಮಿ ಹ್ಯಾಟ್ರಿಕ್ ಹೀರೋ, ಇವತ್ತು ಅವರು ಜೀರೋ ಆಗಿದ್ದಾರೆ. ಹಾಗೆ ಯಾರನ್ನೇ ಆದರೂ ಒಂದು ಜಾತಿ, ಒಂದು ಮತ, ಒಂದು ಧರ್ಮನ ವಿಂಗಡಿಸ್ಬಾರ್ದು. ಈ ಕೋಮುವಾದಿಗಳು ಸೇರ್ಕೊಂಡು ಏನೋ ಮಾಡ್ಬಿಡ್ತೀವಿ ಅಂತ ಮಾಡಿದ್ರು ಆಗಲಿಲ್ಲ. ಇದಕ್ಕೆ ಆದ್ಯತೆ ಕೊಡಲ್ಲ. ನಮ್ಮ ಕರ್ನಾಟಕ ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀವಿ, ನಾವು ವೀರ ಕನ್ನಡಿಗರನ್ನು ತೋರಿಸ್ಕೊಟ್ಟಿದ್ದಾರೆ. ಇದೇ ಕಾಂಗ್ರೆಸ್ ಪಾರ್ಟಿಗೆ ಜೈ, ಸಿದ್ದರಾಮಯ್ಯಕ್ಕೆ ಜೈ, ರಾಹುಲ್ ಗಾಂಧಿ ಜೈ.
बोलो सिद्धरामैया की, बोलो ಕಾಂಗ್ರೆಸ್ ಪಾರ್ಟಿ ಕಿ.
ಜಯ ಸತ್ಯಕ್ಕೆ ಸಿಕ್ಕ ಜಯ ಇದು. ಕಾಂಗ್ರೆಸ್ ಪಕ್ಷ ಕೊಟ್ಟಿರೋ ಕೊಡುಗೆ, ಅವರ ಪ್ರೀತಿ ವಿಶ್ವಾಸದಿಂದ ಜನ ಸ್ಪಂದಿಸಿದರೆ. ಈ ಕೋಮುವಾದಿ ಪಕ್ಷ BJP ಅವರಿಂದ ತಿಳ್ಕೋಬೇಕು, ಸಿದ್ದರಾಮಯ್ಯ ಅವರು ಬೆಂಕಿ ಇದ್ರು ಬೆಂಕಿ ಇದ್ದಾರೆ, ಮುಂದಕ್ಕೆ ಬೆಂಕಿನೇ ಇಡ್ತಾರೆ ಅಂತ ಗೊತ್ತಾಗಿದೆ ಎಲ್ಲರಿಗೂ. ಸಿದ್ದರಾಮಯ್ಯ ಅವ್ರ ಪಕ್ಷ ಬಡವ್ರ ಪಕ್ಷ, ಇದು ಬಡವರಿಗೆ ಸಿಕ್ಕ ಜಯ, ಬಡವರಿಗೆ ನೊಂದಿರೋರಿಗೆ ಸಿಕ್ಕಿರೋ ಜಯ ಇದು. ಅವ್ರ ಮೇಲೆ ಮಾಡಿರೋ ಕುತಂತ್ರಗಳೆಲ್ಲ ಇವಾಗ ಫೇಲ್ ಆಗಿದೆ. ಸಿದ್ದರಾಮಯ್ಯ ಅವರಿಗೆ ಸಿಕ್ಕ ಜಯ, DK Shivakumar ಅವರ ಕಟ್ಟ ಪಟ್ಟ ಶ್ರಮಗೆ ಸಿಕ್ಕಿರೋ ಜಯ ಇದು. ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾಡಿರೋದಕ್ಕೆ ಮನಸಾರೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಇದು ಕಾಂಗ್ರೆಸ್ಗೆ ಜೀರೋ. ಮುಂದಿನ ದಿನಗಳಲ್ಲಿ 2028ರಲ್ಲಿ ಬರುವ ಮತ್ತೆ ವಿಧಾನಸಭಾ ಚುನಾವಣೆಗೆ ಕೊಟ್ಟಿರೋ ರಿಸಲ್ಟು ಇದು ಪ್ರತಿಫಲ ಇದು. ಇದು ಜನ ಸ್ಪಂದಿಸಿದ್ದಾರೆ, ಜನ ಕಾಂಗ್ರೆಸ್ ಪಾರ್ಟಿ ಜೊತೆ ಇದ್ದಾರೆ ಅನ್ನೋ ಮೂರು ಕಡೆ ತೋರಿಸಿದ್ದಾರೆ. ಎರಡು ಮಾಜಿ ಎಕ್ಸ್ CMಗಳಿಗೆ ಮುಖಭಂಗ ಆಗಿದೆ ಇದು. ಕುಮಾರಸ್ವಾಮಿ ಅವರು, ಬೊಮ್ಮಾಯಿ ಅವರು ಹೋಗ್ತಾ ಇರಬೇಕು ಅನ್ನೋ ಒಂದು ಜನ ತೋರಿಸಿದ್ದಾರೆ. ಯಾರು ಆಚೆಯವ್ರು ಬಂದು ಏನು ಮಾಡೋಕ್ಕಾಗಲ್ಲ, ಜನ ಇರೋರು ಮನೇಲಿರೋರೇ ಗೆಲ್ಲೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಜನ. ಕಾಂಗ್ರೆಸ್ಗೆ ಸಿಕ್ಕ ಜಯ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಿಕ್ಕಿರೋ ಜಯ ಇದು. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮದು ಎಲ್ಲ ಮೂರು ಕ್ಯಾಂಡಿಡೇಟ್ಗಳು ಎಲ್ಲ ಕಡೆ ಗೆದ್ದಿದ್ದಾರೆ. ನಮ್ಮ ಮೂರು MLAಗಳು ಗೆದ್ದಿದ್ದಾರೆ, ಭಾಳ ಲೀಡಿಂದ ಗೆದ್ದಿದ್ದಾರೆ. ನಮ್ಮ NR ಕ್ಷೇತ್ರ ಅಲ್ವಾ ತನ್ವೀರ್ ಸೇಠ್ ಸಾಹೇಬರು ನಮಗೆ ಹೇಳಿದರು, ಮೂರೇ ಮೂರು ನಾವು ಗೆಲ್ಲಿಸ್ತೀವಿ ಅಂತ. ಆಗ ಮಾತಿಗೆ ನಾವು ಅವರು ಗೆಲ್ಲಿಸಿದ್ದಾರೆ. ನಾವು ಭಾಳ ಖುಷಿ ಇದೆ ಇವತ್ತು ವಾತಾವರಣ ನಮ್ಮ NR ಕ್ಷೇತ್ರನಲ್ಲಿ. ಇವತ್ತು ಕಾಂಗ್ರೆಸ್ಸು ಹವಾ ಫುಲ್ಲು ಜೋರಾಗಿದೆ, ಎಲ್ಲ ಖುಷಿ ಮಾಡ್ತಾವ್ರೆ. ಹಾಗೆ ಯಾರೂ ಇರಲಿ, ಯಾರು ಹಿಂದೂ ಇರಲಿ, ಮುಸ್ಲಿಮ್ಸ್ ಇರಲಿ, ಎಲ್ಲರೂ ಇರೋ ನಾವು ಖುಷಿ ಮಾಡಿಬಿಟ್ಟು ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೆ ನಮಸ್ಕಾರ.